ತುಳಸಿಯ ಜೊತೆಗೆ ಶ್ರೀಕೃಷ್ಣನ ವಿವಾಹ ಎಂಬ ಕತೆ ತುಂಬ ಪವಿತ್ರ ಮತ್ತು ಭಕ್ತಿಯುಳ್ಳ ಕತೆ. ವಿಶೇಷವಾಗಿ ಕಾರ್ತಿಕ ಮಾಸದ ತುಳಸಿ ವಿವಾಹ ಆಚರಣೆಗೆ ಮೂಲವಾದದ್ದು. ತುಳಸಿ ಮತ್ತು ಕೃಷ್ಣ ವಿವಾಹದ ಕತೆ. ಪುರಾಣಗಳಲ್ಲಿ ಹೇಳಿರುವ ಪ್ರಕಾರ ತುಳಸಿ ದೇವಿಯು ಹಿಂದಿನ ಜನ್ಮದಲ್ಲಿ ವೃಂದಾದೇವಿ ಎಂಬ ಅಸಾಧಾರಣ ಪತಿವ್ರತೆಯಾಗಿದ್ದಳು. ಅವಳ ಪತಿ ಜಲಂಧರ ಎಂಬ ಶೂರ ದೈತ್ಯನು ಅವಳ ಪತಿವ್ರತೆಯ ಶಕ್ತಿ ಕಾರಣದಿಂದ ದೇವತೆಗಳಿಗೂ ಅವನನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಜಲಂಧರನನ್ನು ಸಂಹಾರ ಮಾಡಲು ದೇವತೆಗಳು ವಿಷ್ಣುವನ್ನು ಪ್ರಾರ್ಥಿಸಿದಾಗ ಶ್ರೀ ಮಹಾವಿಷ್ಣು ಜಲಂಧರನ ರೂಪದಲ್ಲಿ ವೃಂದಾದೇವಿಯ ಮುಂದೆ ಬಂದು ಅವಳ ಪಾತಿವ್ರತೆಯ ಧರ್ಮವನ್ನು ಮುರಿದರು. ಅದರಿಂದ ಅವಳ ಪತಿಯ ಶಕ್ತಿ ನಶಿಸಿ ಜಲಂಧರ ಯುದ್ಧದಲ್ಲಿ ಕೊಲ್ಲಲ್ಪಟ್ಟನು. ವೃಂದಾದೇವಿಯು ಈ ವಿಷಯ ತಿಳಿದು ದುಃಖದಿಂದ ವಿಷ್ಣುವಿಗೆ ಶಾಪ ಕೊಟ್ಟಳು. ನೀನು ನನ್ನ ಪತಿವ್ರತೆಯನ್ನು ಪಾವಿತ್ರ್ಯಕ್ಕೆ ಮೋಸ ಮಾಡಿದ್ದೀಯ, ಆದ್ದರಿಂದ ನೀನು ಕಲ್ಲಿನ ರೂಪ ತಾಳಬೇಕು ಎಂದು ಶಾಪ ಕೊಟ್ಟಳು. ಆ ಶಾಪದಿಂದ ವಿಷ್ಣು ಶಿಲೆಯ ರೂಪದಲ್ಲಿ ನೆಲೆಗೊಂಡನು. ವಿಷ್ಣುವೂ ಸಹ ವೃಂದಾದೇವಿಯ ಪಾತಿವ್ರತ್ಯಕ್ಕೆ ಆಶೀರ್ವಾದ ನೀಡಿ, ನೀನು ಪವಿತ್ರ ತುಳಸಿ ರೂಪದಲ್ಲಿ ಲೋಕದಲ್ಲಿ ಪೂಜಿಸಲ್ಪಡುವೆ, ನೀನಿಲ್ಲದೆ ನನ್ನ ಪೂಜೆ ಸಂಪೂರ್ಣವಾಗುವುದಿಲ್ಲ. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ನನ್ನ ಜೊತೆಗೆ ನಿನ್ನ ವಿವಾಹ ನಡೆಯುವುದು ಎಂದು ವರ ನೀಡಿದನು. ಆ ದಿನದಿಂದ ಪ್ರತಿ ವರ್ಷ ಕಾರ್ತಿಕ ಶುದ್ಧ ದ್ವಾದಶಿ ಅಥವಾ ದಶಮಿಯಿಂದ ಕಾರ್ತಿಕ ಪೂರ್ಣಿಮೆಯವರೆಗೆ ತುಳಸಿ ವಿವಾಹ ಆಚರಣೆ ನಡೆಯುತ್ತದೆ. ಇದು ವಿಷ್ಣು ಮತ್ತು ತುಳಸಿ ದೇವಿಯ ಪುನರ್ಮಿಲನದ ದಿನ. ಈ ವಿವಾಹವು ಭಕ್ತಿ, ಪವಿತ್ರತೆ ಮತ್ತು ನಿಷ್ಠೆಯ ಪ್ರತೀಕವಾಗಿದೆ. ಮನೆಯಲ್ಲಿ ತುಳಸಿ ವಿವಾಹ ಮಾಡಿದರೆ ಮನೆಗೆ ಲಕ್ಷ್ಮೀ ಕಟಾಕ್ಷ, ಶಾಂತಿ ಮತ್ತು ಸುಖ ದೊರೆಯುತ್ತದೆ ಎಂದು ನಂಬಿಕೆ. ಹಾಗೂ ತುಳಸಿ ವಿವಾಹ ಮಾಡುವುದರಿಂದ ಕನ್ಯಾದಾನ ಮಾಡಿದಷ್ಟೇ ಪುಣ್ಯಫಲ ದೊರೆಯುತ್ತದೆ ಎಂಬುದು ನಂಬಿಕೆ. ಶಾಲಿಗ್ರಾಮ ವಿಷ್ಣು ಮತ್ತು ತುಳಸಿ ದೇವಿಯ ವಿವಾಹ ಭಕ್ತಿ, ಶ್ರದ್ಧೆ ಮತ್ತು ನಿಷ್ಠೆಯ ಪ್ರತೀಕ. ಈ ದಿನ ತುಳಸಿಗೆ ಹೂವು, ಮಂಗಳದೀಪ ಹಚ್ಚಿ ದೇವರನ್ನು ಸ್ಮರಿಸಿ ಪೂಜೆ ಮಾಡೋಣ. ತುಳಸಿ ವಿವಾಹ ಮಂಗಳಾಶೀರ್ವಾದ ಶ್ಲೋಕ. ತುಳಸಿ ಕಾನನಂ ಯತ್ರ ಯತ್ರ ಪಾಪ ಪ್ರಣಶ್ಯತಿ ಯತ್ರ ನಾರಾಯಣೋ ದೇವಸ್ತತ್ರ ಸರ್ವಂ ಮನೋಹರಂ. ತುಳಸಿ ಕಾನನಂ ಯತ್ರ ಯತ್ರ ಪಾಪಂ ಪ್ರಣಶ್ಯತಿ ಯತ್ರ ನಾರಾಯಣೋ ದೇವಸ್ತತ್ರ ಸರ್ವಂ ಮನೋಹರಂ. ಎಲ್ಲಿ ತುಳಸಿ ಕಾನನ ಇರುತ್ತದೆಯೋ ಅಲ್ಲಿ ಪಾಪನಾಶವಾಗುತ್ತದೆ. ಎಲ್ಲಿ ನಾರಾಯಣ ದೇವರು ಇರುತ್ತಾರೋ ಅಲ್ಲಿ ಸರ್ವವೂ ಮಂಗಳಕರ ಎಂಬುದು ಈ ಶ್ಲೋಕದ ಅರ್ಥ. ತುಳಸಿಗೆ ದೀಪ ಹಚ್ಚಿ ಹೂವು ಸಮರ್ಪಿಸಿ ಈ ಶ್ಲೋಕವನ್ನು ಭಕ್ತಿಯಿಂದ ಪಠಿಸಿದರೆ.